ಹಣ ಸಂಪಾದಿಸಲು ಕೆಲವು ಮಾರ್ಗಗಳು. ಒಂದು. ಫ್ರೀಲಾನ್ಸಿಂಗ್ ಫ್ರೀಲಾನ್ಸಿಂಗ್ ನಿಮ್ಮ ಕೌಶಲ್ಯಗಳನ್ನು ಆಧರಿಸಿ ಫ್ರೀಲಾನ್ಸ್ ಕೆಲಸವನ್ನು ಆಯ್ಕೆ ಮಾಡಿ. ಲೇಖನ ಕಲೆ, ಗ್ರಾಫಿಕ್ ಡಿಸೈನ್, ಪ್ರೋಗ್ರಾಮಿಂಗ್ ಅಥವಾ ಭಾಷಾಂತರಣೆಯಲ್ಲಿ ಭಾಗವಹಿಸಿ. ವೆಬ್ಸೈಟ್ಗಳು ಅಪ್ವರ್ಕ್, ಫೈವರ್, ಫ್ರೀಲಾನ್ಸರ್. ಎರಡು. ತಂತ್ರಜ್ಞಾನದ ಬಳಕೆ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ಮತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ. ಸೋಷಿಯಲ್ ಮೀಡಿಯಾ ಮೂಲಕ ಉದ್ದಿಮೆ ಪ್ರಚಾರ. ಆನ್ಲೈನ್ ತರಗತಿಗಳನ್ನು ನಡೆಸಿ ಟ್ಯುಟೋರಿಯಲ್ಸ್. ಮೂರು. ಮನೆಯಿಂದ ಕೆಲಸಗಳು work from home. Data entry ಕೆಲಸ, ಗ್ರಾಹಕ ಬೆಂಬಲ ಸೇವೆ, ಆನ್ಲೈನ್ ಟೈಪಿಂಗ್ ಮತ್ತು ಪ್ರೂಫ್ರೀಡಿಂಗ್. ನಾಲ್ಕು. ಉದ್ದಿಮೆ, ಪ್ರಾಡಕ್ಟ್ ಅಥವಾ ಸೇವೆಯನ್ನು ಮಾರಾಟ ಮಾಡಿ, ಹಸ್ತಕಲೆ, ಫುಡ್ ಡೆಲಿವರಿ. ಸ್ಥಳೀಯವಾಗಿ ಅಥವಾ ಆನ್ಲೈನ್ ಮೂಲಕ ವ್ಯಾಪಾರ ಮಾಡಿ. ಐದು. ಬ್ಲಾಗಿಂಗ್ ಅಥವಾ ಕಂಟೆಂಟ್ ರೈಟಿಂಗ್ ಬ್ಲಾಗ್ ಬರೆಯುವ ಮೂಲಕ ತಂತ್ರಜ್ಞಾನ, ಪ್ರವಾಸ, ಆಹಾರ ಅಥವಾ ಆಧ್ಯಾತ್ಮದ ವಿಷಯಗಳನ್ನು ಹಂಚಿಕೊಳ್ಳಿ. ಬ್ಲಾಗ್ ಮೂಲಕ ಆಡ್ಸೆನ್ಸ್ ಅಥವಾ ಸ್ಪಾನ್ಸರ್ಶಿಪ್ ಮೂಲಕ ಹಣ ಸಂಪಾದನೆ. ಆರು. ಕೃಷಿ ಅಥವಾ ಗೃಹ ಉದ್ಯಮ, ತೋಟಗಾರಿಕೆ, ಕಬ್ಬಿಣ ಅಥವಾ ಪುಷ್ಪ ಕೃಷಿ. ಮನೆಯಲ್ಲಿಯೇ ಉತ್ಪನ್ನಗಳು ತಯಾರಿಸಿ ಮಾರಾಟ ಮಾಡುವುದು. ಏಳು. Online e commerce Amazon, Flipkart, Meesho ಯಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ವಸ್ತುಗಳನ್ನು ಮಾರಾಟ ಮಾಡಿ. ಎಂಟು. ನೋಂದಾಯಿತ ಹೂಡಿಕೆ, ಷೇರು ಮಾರುಕಟ್ಟೆ, ಹೂಡಿಕೆ ಪ್ಲಾನ್ಗಳಲ್ಲಿ ಭಾಗವಹಿಸಿ. ಮ್ಯೂಚುವಲ್ ಫಂಡ್ಸ್ ಅಥವಾ ಕ್ರಿಪ್ಟೋಕರೆನ್ಸಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಆಸಕ್ತಿಗಳನ್ನು ಆಧರಿಸಿ ಪರಿಶೀಲಿಸಿ ಮತ್ತು ಪ್ರಾರಂಭಿಸಿ.